ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತ್ಯೇತರರೂ ಸಹ ಸಮ್ಮೇಳನಾಧ್ಯಕ್ಷರಾಗಿ ಆಗಬಹುದು ಅಂತ ಬೇಬಿ ಮಠ ಮತ್ತು ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ವಾರದ ಸಾಹಿತ್ಯ ಅತಿಥಿ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಾಹಿತ್ಯೇತರರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗುವ ಸಂಬಂಧ ಚರ್ಚೆ ನಡೀತಾ ಇದೆ. ಕನ್ನಡಿಗರೇ ಆದ ವಿವಿಧ ಕ್ಷೇತ್ರಗಳಲ್ಲಿ ಮುತ್ಸದಿಗಳಿದ್ದು, ದೇವೇಗೌಡರು ರಾಜಕೀಯ ಮುತ್ಸದಿಗಳಾಗಿದ್ದು, ಅನುಭವ ಅನುಭಾವ ಸ್ಥಿತಿಯ ಬಗ್ಗೆ 12ನೇ ಶತಮಾನದ ಮಾತೊಂದಿದ್ದು, ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಹಾಗೂ ಜಿಲ್ಲೆಯವರೇ ಆದ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಸೇರಿದಂತೆ ಅನೇಕ ಪೂಜ್ಯರು ಅನುಭಾವ ಸ್ಥಿತಿಯಲ್ಲಿದ್ದಾರೆ ಎಂದರು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳೆಲ್ಲ ನಡ್ಕೊಂಡು ಬಂದಿದೆ. ಅದರಲ್ಲೂ ಮಂಡ್ಯದಲ್ಲಿ ಇದು ಮೂರನೇ ಬಾರಿಗೆ ನಡೆಯುವಂಥ ಸಮ್ಮೇಳನ ನಮ್ಮ ಜಿಲ್ಲೆಗೆ ಸಿಕ್ಕಿರುವಂಥದ್ದು ನಾವು ಬಹಳ ಸಂತೋಷವನ್ನು ಪಡ್ತೀವಿ. ನಮ್ಮ ಜಿಲ್ಲೆಗೆ ಬರುವಂತೆ ಮಾಡಿದಂಥ ಎಲ್ಲ ಕನ್ನಡದ ಅಭಿಮಾನಿಗಳಿಗೆ ನಾನು ಅಭಿನಂದನೆ ಮಾಡಲಿಕ್ಕೆ ಬಯಸ್ತೀನಿ. ಅದರಲ್ಲೂ ನಮ್ಮ ಪತ್ರಿಕಾ ಏನು ವಿಭಾಗ ಇದೆಯೋ, ಮಂಡ್ಯದು ಸಂಘಟನೆ ಇದೆಯೋ, ಆ ಸಂಘಟನೆ ಇಂಥ ಒಂದು ಸಂವಾದದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು ಇನ್ನೂ ಬಹಳಷ್ಟು ಸಂತೋಷವನ್ನು ತಂದುಕೊಟ್ಟಿದೆ. ಯಾವಾಗಲೂ ಹಾಲನ್ನು ನೋಡಿದ ತಕ್ಷಣ ನಮಗೆ ಅದರಲ್ಲಿ ಬೆಣ್ಣೆ ಇದೆ ಅಂತ ಗೊತ್ತಿಲ್ಲ. ಹಾಲನ್ನು ಕಾಯಿಸಿದಾಗ ಅದನ್ನು ಎಪ್ಪಾಕಿ ಮೊಸರಾದ ಮೇಲೆ ಅದನ್ನು ಕಡದ ಮೇಲೆ ಬೆಣ್ಣೆ ಬರಲಿಕ್ಕೆ ಹೇಗೆ ಸಾಧ್ಯ ಇದೆಯೋ ಹಾಗೆ ಯಾವುದು ವಿಚಾರಗಳಿರ್ತವೋ ಅದಕ್ಕೆ ಚಿಂತನ ಮತ್ತು ಮಂಥನ ಇದ್ದರೆ ಮಾತ್ರ ಒಂದು ವಿಚಾರಗಳು ವಿನಿಮಯ ಆಗಲಿಕ್ಕೆ, ಸಾಮಾನ್ಯ ಜನರಿಗೂ ತಿಳಿಸ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಭಾವಿಸ್ಕೊಳ್ತೀನಿ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಏನು ಮಾಡ್ಕೊಂಡು ಬಂದಿದೆಯೋ ಇವತ್ತಿನವರೆಗೂ ನಾವೆಲ್ಲ ಗಮನಿಸಿದ್ದೀವಿ. ಭಾಳ ಉತ್ತಮವಾದಂಥ ಕೆಲಸಗಳನ್ನು ಮಾಡಿಕೊಂಡು ಬರೋದ್ರ ಜೊತೆಗೆ ಎಷ್ಟೋ ಯೋಜನೆಗಳು ಕಟ್ಟ ಕಡೆಯ ದಿನದಲ್ಲಿ ತೀರ್ಮಾನ ತಗೊಳ್ಳುವಂಥದ್ದು, ಆ ತೀರ್ಮಾನದಲ್ಲೇ ಎಷ್ಟೋ ವಿಚಾರಗಳು ಉಳಿದಿದ್ದಾವೆ. ಆಮೇಲೆ ಇತರರು ಸಹ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಆಗ್ತಾ ಇರೋದೇನಂತಂದರೆ, ಅಧ್ಯಕ್ಷರಾಗಬೇಕಾದ್ರೆ ಬೇರೆ ಸಾಹಿತಿಗಳು ಇದುವರೆಗೂ ಆಗಿ ಬರ್ತಾ ಇದ್ದಾರೆ, ಇತರರು ಆಗ್ಬೋದಾ ಅನ್ನೋ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ. ಖಂಡಿತ ಆಗ್ಬೋದು. ಯಾಕೆ ಅಂತ ಅಂತಂದರೆ, ಕ್ಷೇತ್ರಗಳಲ್ಲಿ ಎಷ್ಟೋ ಜನ ರಾಜಕೀಯ ಮುತ್ಸದ್ದಿಗಳಿದ್ದಾರೆ. ಇವತ್ತು ದೇವೇಗೌಡರು 12ನೇ ಶತಮಾನದಲ್ಲಿ ನೋಡಿದ್ರೆ ಅನುಭಾವ ಸ್ಥಿತಿ ಅಂತ ಕರೀತಾರೆ. ಅನುಭಾವ ಸ್ಥಿತಿಯಲ್ಲಿರುವಂಥ ಮಾಜಿ ಪ್ರಧಾನಮಂತ್ರಿಗಳು ಅಂತ ಒಂದು ಸಾಧನೆಯಲ್ಲಿರ್ಬೋದು. ಎಸ್.ಎಂ. ಕೃಷ್ಣ ಮಂಡ್ಯ ಜಿಲ್ಲೆಯಲ್ಲಿದ್ದಂಥ ಸಾಧಕರಾಗ್ಬೋದು. ಹಾಗೆ ಅನೇಕ ಪೂಜ್ಯರು ಇವತ್ತು ನಾಡಿಗೆ ಕೊಟ್ಟಂಥ ಕೊಡುಗೆ ಶಿಕ್ಷಣ ಆಗ್ಬೋದು, ದಾಸೋಹ ಆಗ್ಬೋದು ಮತ್ತು ಅನೇಕ ಗ್ರಂಥಗಳಾಗಬೋದು. ಇವತ್ತು ಜಾಚಾನಿ ಅಂತ ನಾವು ಕರಿತೀವಿ. ಜಾಚಾನಿಯವರು ನೂರಾರು ಪುಸ್ತಕಗಳನ್ನು ಸಮಾಜಕ್ಕೆ ಕೊಟ್ಟಿದ್ದಂಥ ಒಬ್ಬ ಪೂಜ್ಯರಿದ್ದಾರೆ.
ಅನೇಕರು ಶಿಕ್ಷಣ, ದಾಸೋಹ, ಅನೇಕ ಗ್ರಂಥಗಳ ಕೊಡುಗೆ ನೀಡಿದ್ದು, ಜಾಚಾಮಿ ನೂರಾರು ಪುಸ್ತಕಗಳನ್ನು ಸಮಾಜಕ್ಕೆ ನೀಡಿದ್ದು, ಮುಪ್ಪಿನ ಷಡಾಕ್ಷರಿ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಬಹಳ ಕೊಡುಗೆ ನೀಡಿದ್ದಾರೆ. ಆದಿಚುಂಚನಗಿರಿ ಮಠಾಧಿಪತಿಗಳು ಸಾಹಿತ್ಯ, ಶೈಕ್ಷಣಿಕ, ದಾಸೋಹ, ಧಾರ್ಮಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೊಡುಗೆ ನೀಡಿದ್ದು, ಈ ಹಾದಿಯಲ್ಲಿ ಸುತ್ತೂರು ಹಾಗೂ ಸಿದ್ಧಗಂಗಾ, ಗದಗ 3000 ಮಠದ ಅನೇಕ ಪೂಜ್ಯರು ಇದ್ದಾರೆ ಅಂತ ಹೇಳಿದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಶಿಕ್ಷಣವನ್ನ ಮಠ ಮಾನ್ಯಗಳೇ ಪ್ರಾರಂಭಿಸಿದ್ದು, ಈ ಮಟ್ಟದ ಜ್ಞಾನ ಉತ್ಪತ್ತಿಯಾಗಲು ಮಠಗಳು ತೆರೆದ ಶಿಕ್ಷಣ ಶಾಲೆಗಳೇ ಕಾರಣ. ಸಂತರು ಬೇರೆ ಮಕ್ಕಳಿಗೆ ಶಿಕ್ಷಣ ಸೇರಿದಂತೆ ಹಲವು ವಿಧಗಳ ಅರಿವು ಮೂಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಸಿದ್ಧಗಂಗೆ, ಆದಿಚುಂಚನಗಿರಿ, ಸುತ್ತೂರು, ದುರ್ದುಂಡೇಶ್ವರ ಶ್ರೀಗಳು ಸೇರಿದಂತೆ ಅನೇಕ ಪೂಜ್ಯರು ಶಿಕ್ಷಣಕ್ಕೆ ಒತ್ತು ನೀಡದಿದ್ದರೆ ಇಂದು ಸಾಕಷ್ಟು ಕಷ್ಟ ಎದುರಿಸಬೇಕಾಗ್ತಾ ಇತ್ತು ಅಂತ ಅಭಿಪ್ರಾಯಪಟ್ಟರು.
ಹಾಗೆ ಮುಪ್ಪಿನ ಷಡಾಕ್ಷರಿಗಳು ನಮ್ಮ ಜಿಲ್ಲೆಯವರೇ, ಅವರು ಕೊಟ್ಟಂಥ ಕೊಡುಗೆ ಸಾಹಿತ್ಯ ಕ್ಷೇತ್ರಕ್ಕೆ ಬಹಳಷ್ಟು ದೊಡ್ಡ ದೊಡ್ಡ ಕೊಡುಗೆಗಳಾಗಿರ್ಬೋದು. ಹಾಗೆ ಆದಿಚುಂಚನಗಿರಿ ಮಠದ ಪೂಜ್ಯರು ಎಲ್ಲ ಕ್ಷೇತ್ರಗಳಲ್ಲೂ, ಸಾಹಿತ್ಯ ಕ್ಷೇತ್ರ ಆಗ್ಬೋದು, ಸಾಮಾಜಿಕ ಕ್ಷೇತ್ರ ಆಗ್ಬೋದು, ಶೈಕ್ಷಣಿಕ ಕ್ಷೇತ್ರ ಆಗ್ಬೋದು, ದಾಸೋಹ ಕ್ಷೇತ್ರ ಆಗ್ಬೋದು, ಸಾಮಾಜಿಕ ಕ್ಷೇತ್ರ ಆಗ್ಬೋದು, ಅಂಥ ಕೊಡುಗೆಯಲ್ಲಿ ಭಾಳ ಪೂಜ್ಯರು ಆದಿಚುಂಚನಗಿರಿ ಒಳಗೊಂಡು, ಸುತ್ತೂರು ಮಠದ ಒಳಗೊಂಡು, ಹಾಗೆ ಸಿದ್ಧಗಂಗಾ ಮಠದ ಪೂಜ್ಯರು ಒಳಗೊಂಡು, ಹಾಗೆ ಉತ್ತರ ಕರ್ನಾಟಕದಲ್ಲಿರುವಂಥ ಗದಗ ಮಠದ ಪೂಜ್ಯರು ಒಳಗೊಂಡು, 3000 ಮಠದ ಪೂಜ್ಯರು ಒಳಗೊಂಡು ಅನೇಕ ಪೂಜ್ಯರು ಆ ನಿಟ್ಟಿನಲ್ಲಿ ಕೆಲಸ ಮಾಡಿರುವಂಥದ್ದು ಇದೆ. ಹಾಗೆ ಭಾಳಷ್ಟು ಜನರು ಸ್ವಾಮೀಜಿಗಳು ಕೆಲಸವನ್ನು ಮಾಡುವ ವಿಚಾರದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಬರೋಕ್ಕೆ ಮುಂಚೆ ಶಿಕ್ಷಣ ಯಾರಾದರೂ ಪ್ರಾರಂಭ ಮಾಡಿದ್ರು ಅಂತಂದರೆ ಅದು ಮಠ ಮಾನ್ಯಗಳಲ್ಲೇ ಪ್ರಾರಂಭ ಆಗಿತ್ತು. ಅಕ್ಷರಗಳನ್ನೇನಾದರೂ ಶಾಲೆಗಳನ್ನು ಮಾಡಲಿಲ್ಲ ಅಂದಿದ್ದರೆ ಬಹುಶಃ ಈ ಮಟ್ಟಕ್ಕೆ ಜ್ಞಾನ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಪ್ರತಿಯೊಬ್ಬ ಕನ್ನಡಿಗನೂ ಆಚರಿಸಬೇಕಾದ ವಿಶೇಷವಾದ ಸಂಭ್ರಮ. ಸಮ್ಮೇಳನದಲ್ಲಿ ಜಾಗೃತಿ ಮೂಡಿಸುವ ಹಬ್ಬ ಆಗಬೇಕಾಗಿದ್ದು, ಲೋಪದೋಷಗಳನ್ನು ತಿದ್ದಿಕೊಳ್ಳಲು ರಾಜ್ಯ ಸರ್ಕಾರಕ್ಕೆ ತನ್ನ ಜವಾಬ್ದಾರಿ ಗುರುತಿಸಲು ಸಾಹಿತಿಗಳು, ಉದ್ಯಮಿಗಳ ಜವಾಬ್ದಾರಿ, ಕನ್ನಡಿಗರಿಗೆ ಉದ್ಯೋಗ ಒದಗಿಸಲು, ಕನ್ನಡ ಶಾಲೆ ಉಳಿಸಿಕೊಳ್ಳಲು ಹೊಸ ಸಾಹಿತಿಗಳನ್ನು ಪ್ರೋತ್ಸಾಹಿಸುವುದು ಕನ್ನಡ ಗಡಿ ಸಮಸ್ಯೆ ಬಗೆಹರಿಸಲು ಈ ನಿಟ್ಟಿನಲ್ಲಿ ಸಮ್ಮೇಳನ ನಡೆದು ಇತಿಹಾಸ ಸೃಷ್ಟಿಸುವಂತೆ ಮೂಡಿ ಬರಬೇಕು ಅಂತ ಸಲಹೆ ಕೊಟ್ಟರು. ಸಾಹಿತ್ಯ ಸಮ್ಮೇಳನದಲ್ಲಿ ಯಾವುದೇ ಗೋಜು ಗಲಭೆಗಳು ಇರಬಾರದು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಹಣ, ಜನ ಬೆಂಬಲಿಗರ ಪರವಾಗಿರದೆ ಕನ್ನಡ ಅಭಿಮಾನ, ಕನ್ನಡತನ, ನಾಡಿನ ಹಿರಿಮೆ ಗರಿಮೆ ಹೆಚ್ಚಿಸುವಂತಿರಬೇಕು. 87ನೇ ಅಖಿಲ ಭಾರತ ಸಮ್ಮೇಳನವನ್ನ ಮುಂದಿನ ಸಮ್ಮೇಳನಗಳಿಗೆ ಮಾದರಿಯಾಗುವಂತೆ ನಡೆಸಿ ಸಮ್ಮೇಳನದಲ್ಲಿ ಕೈಗೊಂಡ ಅಜೆಂಡಾಗಳನ್ನು ನೆರವೇರಿಸುವಂತಹ ನಿಟ್ಟಿನಲ್ಲಿ ಸಮ್ಮೇಳನ ನಡೀಬೇಕು ಅಂತ ಜಿಲ್ಲಾಡಳಿತಕ್ಕೆ ಸಲಹೆ ನೀಡಿದರು.
ಎಲ್ಲರೂ ಕನ್ನಡದ ಸಾಹಿತ್ಯ ಅಂತಂದರೆ ಬಹುಶಃ ಒಂದು ಹಬ್ಬ ಅಂತ ಅಂದರೆ ನಮ್ಮೆಲ್ಲ ಹಬ್ಬಗಳು ಜಾತಿಗೂ ಧರ್ಮಕ್ಕೂ ಆಚರಿಸ್ತೀವಿ. ಕರ್ನಾಟಕದಲ್ಲಿ ಆಚರಿಸಬೇಕಾಗಿರೋದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದೆಯಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನ ಒಂದು ವಿಶೇಷವಾದ ಹಬ್ಬ, ವಿಶೇಷವಾದ ಸಮ್ಮೇಳನ. ಈ ಸಮ್ಮೇಳನಗಳು ಯಾಕೆ ಆಗಬೇಕಪ್ಪ ಅಂತಂದರೆ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಆಗಬೇಕಾಗ್ತದೆ. ಆ ಜಾಗವನ್ನು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಆಮೇಲೆ ನಮ್ಮ ಏನೇನು ನಮ್ಮ ಲೋಪದೋಷಗಳಿದೆ ಅದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಏನೇನು ಮಾಡಬೇಕಾಗಿದೆ ಯೋಜನೆಗಳನ್ನು, ರಾಜ್ಯ ಸರ್ಕಾರಗಳ ಜವಾಬ್ದಾರಿಗಳೇನು, ಸಾಹಿತಿಗಳ ಜವಾಬ್ದಾರಿ ಏನು, ನಮ್ಮ ಕರ್ನಾಟಕದಲ್ಲಿರೋ ಉದ್ಯಮಿಗಳ ಜವಾಬ್ದಾರಿ ಏನು, ಕನ್ನಡಿಗರಿಗೆ ಕೆಲಸ ಬೇಕಾಗಿರೋ ಜವಾಬ್ದಾರಿಗಳೇನು, ನಮ್ಮ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇಲ್ಲ ಎಷ್ಟೋ ಜನರಿಗೆ, ಆ ನಿರುದ್ಯೋಗದ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಬೇಕು ಅನ್ನೋದ್ರ ವಿಚಾರದಲ್ಲಿ, ಹಾಗೆ ಶಾಲೆಗಳು ಎಷ್ಟೋ ಕನ್ನಡದ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ, ಆ ಬಗೆಹರಿಸೋದು ಹೇಗೆ ಅನ್ನೋದು ವಿಚಾರದ ಬಗ್ಗೆ, ಹಾಗೆ ಕನ್ನಡದಲ್ಲಿ ಇನ್ನೂ ಅನೇಕ ಸಾಹಿತಿಗಳು ಮಣ್ಣಲ್ಲಿ ಮುಚ್ಚೋಗಿದ್ದಾರೆ, ಅವ್ರನ್ನೆಲ್ಲ ತೆಗೆದು ಹೊರಗೆ ತೊಗೊಂಬಂದು ಹೊಸ ಮುಖಗಳನ್ನು ಹೊರಗೆ ಬೆಂತಟ್ಟಿ ಕಳಿಸುವಂಥ ಕೆಲಸಗಳನ್ನು ಮಾಡೋದಾಗ್ಬೋದು. ಹಾಗೆ ಕನ್ನಡದಲ್ಲಿ ಇರುವಂಥ ಗಡಿ ಭಾಗದಲ್ಲ ಸಮಸ್ಯೆಗಳೇನಿದೆಯೋ ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂಥ ಕೆಲಸಗಳಾಗ್ಬೋದು. ಹಾಗೆ ಕನ್ನಡದಲ್ಲಿ ಪ್ರಥಮ ಯಾವುದೇ ಕೆಲಸ ಮಾಡೋದಾದರೂ ಅಪ್ಲಿಕೇಶನ್ ಆಗ್ಬೋದು, ಕೆಲಸಕ್ಕೆ ಆದ್ಯತೆಯನ್ನು ಕೊಡುವಂಥದ್ದಾಗ್ಬೋದು, IT BT ಯಾವುದೇ ಇರಲಿ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಕೊಡುವಂಥ ಉದ್ಯೋಗದ ಕೆಲಸಗಳಾಗ್ಬೋದು. ಈ ಥರದ ಅನೇಕ ಸಂಗತಿಗಳು ಇವತ್ತು ಸಂಕಷ್ಟದ ಸ್ಥಿತಿಲಿದ್ದಾವೆ. ಆ ಸ್ಥಿತಿಗಳನ್ನೆಲ್ಲ ಚರ್ಚೆ ಆಗುವಂಥ ಮಂಡ್ಯದಲ್ಲಿ ಆಗುವ ಕಾರ್ಯಕ್ರಮ ಇತಿಹಾಸದಲ್ಲಿ ಏನು 87 ಇದೆಯೋ ಆ ಮಾಡುವಂಥ ಕಾರ್ಯಕ್ರಮ ಇನ್ನೆಲ್ಲೇ ಮಾಡಿದ್ರೂ ಮಂಡ್ಯದ ರೀತಿಲಿ ಮಾಡೆಲ್ ಆಗಿರಬೇಕು. ಇದು ಯಾವುದೇ ಸಾಹಿತ್ಯ ಸಮ್ಮೇಳನ ಹೆಂಗಿರಬೇಕು ಅಂತಂದರೆ ಒಂದು ಕುಟುಂಬದಲ್ಲಿ ಹಬ್ಬವನ್ನು ಆಚರಿಸಿ ಯಾವುದೇ ಅಹಿತಕರವಾದಂಥ ಘಟನೆಗಳು ಆಗದಂಗೆ ಶಾಂತಿಯುತವಾಗಿ, ಸಮಾಧಾನವಾಗಿ, ಎಲ್ಲರಿಗೂ ಮೆಚ್ಚುವಂತೆ, ಎಲ್ಲರಿಗೂ ಸಿಕ್ಕುವಂತೆ ಈ ಕಾರ್ಯಕ್ರಮ ಆಗಬೇಕು ಅನ್ನೋದೇ ನನ್ನ ಉದ್ದೇಶವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈ ವೇಳೆ ಜಿಲ್ಲಾಧ್ಯಕ್ಷ ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಉಪಾಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಹಾಜರಿದ್ದರು.